ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ ಕರುಣೆಯನು ಕೋರಿ ಬರುವೆ. ಶ್ರೀ ಗುರುವೆ ಅರುವೆ ಶರಣಾಗಿ ಬರುವೆ ಕರುಣೆಯನು ಕೋರಿ ಬರುವೆ. ಹೃತ್ಪ್ರಕೃತಿ ತಂದ ಕಿಡಿ ಹೂಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ.
Jai Srimatha. ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೆಯ ಸೂರ್ಯಗ್ರಹಣ. ಈ ಸೂರ್ಯಗ್ರಹಣವನ್ನು ಖಗ್ರಾಸ ಸೂರ್ಯಗ್ರಹಣ ಅಂತ ಕರೀತಾರೆ. ಇದು ಏಪ್ರಿಲ್ ಎಂಟು ಸೋಮವಾರದ ದಿನ ಸಂಭವಿಸತಕ್ಕಂತಹ ಮೊದಲನೆಯ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೆಯ ಸೂರ್ಯಗ್ರಹಣ. ಇದು ಆಗಲೇ ಹೇಳಿದಾಗೆ ಏಪ್ರಿಲ್ ಎಂಟು ಸೋಮವಾರ ಸಂಭವಿಸ್ತಾ ಇದೆ. ಈ ಗ್ರಹಣವನ್ನು ಬಹಳ ವಿಶೇಷ ಅಂತ ಪರಿಗಣಿಸ್ತಾಗ್ತಾ ಇದೆ. ಏಕೆಂದರೆ ಇಂತಹ ದೀರ್ಘವಾದಂಥ ಸೂರ್ಯಗ್ರಹಣ ಸುಮಾರು ಐವತ್ತು ವರ್ಷದ ಹಿಂದೆ ಸಂಭವಿಸಿತ್ತು. ಅದರಿಂದ ಈ ಸೂರ್ಯಗ್ರಹಣವನ್ನು ಖಗ್ರಾಸ ಸೂರ್ಯಗ್ರಹಣ ಅಂತ ಕರೀತಾರೆ. ಸುಮಾರು ಐದು ಗಂಟೆ ಇಪ್ಪತ್ತೈದು ನಿಮಿಷಗಳ ಕಾಲಷ್ಟು ಸುದೀರ್ಘವಾದಂಥ ಗ್ರಹಣ, ಸೂರ್ಯಗ್ರಹಣ ತೋರ್ತಾ ಇದೆ. ಅಂದರೆ ಇಲ್ಲಿ ಸುಮಾರು ಏಳೂವರೆ ನಿಮಿಷ ಪೂರ್ಣವಾಗಿ ಭೂಮಿ ಕತ್ಲೆಯಲ್ಲಿರುತ್ತೆ, ಪೂರ್ಣವಾಗಿ. ಇದು ಏಪ್ರಿಲ್ ಎಂಟರಂದು ಭಾರತದಲ್ಲಿ ಏಪ್ರಿಲ್ ಎಂಟು ಸೋಮವಾರ ರಾತ್ರಿ ಒಂಬತ್ತು ಹನ್ನೆರಡು, ಸೋಮವಾರ ರಾತ್ರಿ ಒಂಬತ್ತು ಹನ್ನೆರಡರಿಂದ ಮಾರನೇ ದಿನ ಬೆಳಗಿನ ಜಾವ ಎರಡು ಇಪ್ಪತ್ತೆರಡರವರೆಗೆ ಭೂಮಿ ಮೇಲೆ ಅಂದರೆ ಭಾರತದಲ್ಲಿ ಇರುತ್ತೆ. ಸೋಮವಾರದ ದಿನ ರಾತ್ರಿ ಒಂಬತ್ತು ಹನ್ನೆರಡರಿಂದ ಮಾರನೆಯ ದಿನ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಭಾರತದಲ್ಲಿ ಗೋಚರ, ಈ ಕ- ಭಾರತದಲ್ಲಿ ಇರುತ್ತೆ. ಅಂದರೆ ಈ ಗ್ರಹಣದ ಒಟ್ಟವಧಿ ಐದು ಗಂಟೆ ಹತ್ತು ನಿಮಿಷ. ಅಮೆರಿಕ, ಮೆಕ್ಸಿಕೋ, ಐರ್ಲೆಂಡ್, ಕೆನಡಾ ಬೇರೆ ಬೇರೆ ದೇಶದಲ್ಲಿ ಈ ಗ್ರಹಣ ಕಂಡುಬರುತ್ತೆ. ಈ ಗ್ರಹಣ ನಮ್ಮ ಭಾರತದಲ್ಲಿ ಸೂರ್ಯಗ್ರಹಣ ಕಂಡು ಬರಬೇಕಾದ್ದು ಬೆಳಗಿನ ಹೊತ್ತು. ಸೂರ್ಯನ ಸೂರ್ಯ ನಮಗೆ ಗೋಚರವಾದಾಗ ಅದನ್ನಂದ್ರೆ ಕಂಡ್ರೆ ಅದು ನಮಗೆ ಆಚರಣೆ ಇದೆ ಅಂತ.
ಈ ಇವನ್ ನಾವು ಅದನ್ನು ಸೂತ್ಕ ಅಂತ ಕರಿತೀವಿ. ಹಿಂದೂ ಧರ್ಮದ ಪ್ರಕಾರ ಸೂತ್ಕದ ಅವಧಿ ಗ್ರಹಣ ಪ್ರಾರಂಭ ಆಗೋಕ್ಕೆ ಕೆಲವು ಗಂಟೆಗಳ ಮುಂಚೆ ಪ್ರಾರಂಭ ಆಗುತ್ತೆ, ಆಮೇಲೆ ಕೆಲವು ಗಂಟೆಗಳ ನಂತರ ಇರುತ್ತೆ ಅಂತಕ್ಕಂಥದ್ದು. ಈ ಸಮಯದಲ್ಲಿ ಸಾಮಾನ್ಯ ಯಾವುದೇ ಶುಭ ಕಾರ್ಯವನ್ನು ಮಾಡಲ್ಲ. ಆದರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗ್ತಿಲ್ಲ. ಹಾಗಾಗಿ ಈ ಬಾರಿಯ ಎಂಟನೆಯ ತಾರೀಕು ಸೋಮವಾರದ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗಲ್ಲ. ಹಾಗಾಗಿ ಈ ಬಾರಿಯ ಸೂತಕದ ಅವಧಿ ಕೂಡ ಭಾರತಕ್ಕೆ ಮಾನ್ಯ ಆಗಲ್ಲ. ಅದರಿಂದ ಯಾವುದೇ ರೀತಿಯಾದಂಥ ನೀತಿ ನಿಯಮಗಳು ಕೂಡ ಇಲ್ಲಿಲ್ಲ. ಈಗಾಗಲೇ ನಾವು ಹೇಳಿದಾಗೆ ಕೆನಡಾ, ಮೆಕ್ಸಿಕೋ, ಬರ್ಮುಡಾ, ಕೆರ್ಬಿಯನ್, ಕೊಲಂಬಿಯಾ, ಬೇರೆ ಬೇರೆ ಕಡೆ ಎಲ್ಲ, ಐರ್ಲ್ಯಾಂಡ್ ಎಲ್ಲ ಕಡೆ ಗೋಚರಿಸತ್ತೆ. ಆದರೆ ಭಾರತದಲ್ಲಿ ಮಾತ್ರ ಇದು ಯಾವುದಕ್ಕೂ ಗೋಚರ ಆಗಲ್ಲ. ಹಾಗಾಗಿ ನಾವಿಲ್ಲಿ ವಿಶೇಷವಾದಂಥ ಯಾವುದನ್ನು ಮನಸ್ಸಿಗೆ ತಂದುಕೊಂಡು <laughs> ನಾವು ಹೆದರ್ಕೊಳ್ತಕ್ಕಂಥದ್ದು, ಬಸ್ರೀರು ಹೇಗೆ, ಬಾಣಂತೀರು ಹೇಗೆ ಅಂತಕ್ಕಂಥದ್ದು, ವಯಸ್ಸಾದವ್ರು ಹೇಗೆ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಇದು ಇನ್ನೊಂದೇನು ಅಂದರೆ ಈ ಹಿಂದೂ ಧರ್ಮದ ಪ್ರಕಾರ ನಮ್ಮದು ಕೊನೆಯ ದಿನ ಫಾಲ್ಗುಣ ಮಾಸ, ಶೋಭಕೃತ್ನಾಮ ಸಂವತ್ಸರ. ಮಾರನೇ ದಿನದಿಂದಲೇ ಯುಗಾದಿ ಹಬ್ಬ, ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಚೈತ್ರ ಮಾಸ, ಚೈತ್ರ ನವರಾತ್ರಿಯ ಮೊದಲು ಸಂಭವಿಸ್ತಕ್ಕಂಥದ್ದು ಇದು. ವಾಸ್ತವವಾಗಿ ಈ ರೀತಿ ಚೈತ್ರ ನವ ನವರಾತ್ರಿ ಮೊದಲು ಸಂಭವಿಸ್ತಕ್ಕಂತಹ ಗ್ರಹಣ ಮಂಗಳಕರವಾದ ಗ್ರಹಣ ಅಂತ ಪರಿಗಣಿಸ್ತಾ ಇದೆ. ಅದರಿಂದ ಇದು ಅಶುಭ ಅಂತಕ್ಕಂಥದ್ದು ಅಲ್ಲ, ಮತ್ತು ಭಾರತಕ್ಕೆ ಇದು ಗೋಚರಿಸ್ತಾ ಇದೆ ಇಲ್ಲ. ಮತ್ತು ಬಹಳ ವಿಶೇಷ ಅಂದ್ರೇನಪ್ಪ ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ನಡೆಯುವುದರಿಂದ ಭಾರತದಲ್ಲಿ ಯಾವ ಆಚರಣೆಗಳು ಕೂಡ ಇರೋದಿಲ್ಲ. ಬೇರೆ ದೇಶಗಳಲ್ಲಿ ಬಹಳ ಇದೆ. ಕೆಲವು ದೇಶಗಳಲ್ಲಿ ಸುಮಾರು ನಿಮಿಷಗಳ ಕಾಲ ಭೂಮಿಯನ್ನು ಮುಚ್ಚೇ ಇರತ್ತೆ ಅಂತ ಗೊತ್ತಿರೋದ್ರಿಂದ ಕೆಲವರು ಅಲ್ಲಿಯ ಸರ್ಕಾರಗಳು ಶಾಲಾ ಕಾಲೇಜಿಗೆ ರಜೆಗಳನ್ನು ಕೂಡ ಕೆಲವುಗಳು ಘೋಷಿಸ್ತೇವೆ, ಕೆನಡಾ ಅನ್ಸತ್ತೆ ಘೋಷಿಸಿರ್ತಕ್ಕಂಥದ್ದು. ಇದು ಇದೊಂದು ಅಪರೂಪವಾದಂಥ ಘಟನೆ, ಆಕಾಶದಲ್ಲಿ ಸಂಭವಿಸ್ತಕ್ಕಂತಹ ಅಪರೂಪವಾದಂಥ ಘಟನೆ. ಹಾಗಾಗಿ ಇಲ್ಲಿ ಬಹಳ ವಿಶೇಷವಾಗಿ ನಾವು ಆ ಅದನ್ನು ನಮಗೆ ಪರಿವರ್ತಿಸ್ಕೋಬೇಕು ಅಂದರೆ ಆ ಸೋಮವಾರದ ದಿನ ಎಷ್ಟು ಸಾರಿ ಅಷ್ಟು ಸಾರಿ ಆ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಮಂತ್ರ ಜಪವನ್ನು ಮಾಡ್ತಾ ಹಾಗೂ ವಿಶೇಷವಾಗಿ ದೇವಿ ಕವಚವನ್ನು ಕೇಳ್ತಕ್ಕಂಥದ್ದು ಅಥವಾ ಹೇಳ್ತಕ್ಕಂಥದ್ದು ಬಹಳ ವಿಶೇಷ. ಹಾಗಾಗಿ ಈ ಸರಿ ಸೋಮವಾರ ದಿನ ಸಂಜೆ ಆರು ಮೂವತ್ತರಿಂದ ಕುಂಕುಮಾರ್ಚನೆಯನ್ನು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಬಹಳ ವಿಶೇಷವಾಗಿ. ಅವತ್ತು ಅಮಾವಾಸ್ಯೆನೂ ಕೂಡ, ಅಮಾವಾಸ್ಯೆ ದಿನವೇ ಸೂರ್ಯಗ್ರಹಣ ಆಗೋದು, ಬೇರೆ ದಿನ ಆಗಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅವತ್ತು ಸೂರ್ಯಗ್ರಹಣವೂ ಇರೋದ್ರಿಂದವ ಅದರ ಪೂರ್ಣ ಉಪಯೋಗವನ್ನು ನಾವು ಪಡ್ಕೋಬೇಕು ಮತ್ತು ಪೂರ್ಣ ರಕ್ಷಣೆಯನ್ನು ಪಡ್ಕೋಬೇಕು ಅಂತ ಸಂಜೆ ಸೋಮವಾರ ದಿನ ಸಂಜೆ ಆರು ಮೂವತ್ತರಿಂದ ದೇವಿ ಕವಚ ಅಥವಾ ದುರ್ಗಾ ಕವಚ ಇದರ ವಿಶೇಷತೆ ಎಲ್ಲ ಬಹಳಷ್ಟು ಸರಿ ಹೇಳಿದ್ದೀನಿ. ನಮ್ಮನ್ನು ನಾವು ಪೂರ್ಣವಾಗಿ ರಕ್ಷಿಸಿಕೊಳ್ಬೇಕಾದಂಥ ಕವಚ. ಹಾಗಾಗಿ ಅವತ್ತು ವಿಶೇಷವಾದಂತಹ ಕುಂಕುಮಾರ್ಚನೆಯನ್ನು ಇಟ್ಕೊಂಡಿರೋದು ಆರು ಮೂವತ್ತರಿಂದ ನೇರ ಪ್ರಸಾರ ಇರುತ್ತೆ. ನೀವುಗಳು ಕೂಡ ಮನೆಯಲ್ಲೇ ಮಾಡ್ತಕ್ಕಂಥದ್ದು ಅತ್ಯಂತ ಫಲಪ್ರದವಾದದ್ದು. ಕುಂಕುಮಾರ್ಚನೆ ಜೊತೆಗೆ ನೀವು ಎಷ್ಟು ಸರಿ ಆಗತ್ತೆ ಅಷ್ಟು ಸರಿ ಮನೆಯಲ್ಲೂ ಅದನ್ನು ಕೇಳ್ತಾ ಇರಬೇಕು, ಬಹಳ ಬಹಳ ಒಳ್ಳೆಯದು. ಇನ್ನು ಮತ್ತೆ ಮಾರನೆಯ ದಿನವೇ ಅಂದರೆ ಮಂಗಳವಾರ ಮಂಗಳವಾರ ಒಂಬತ್ತನೆಯ ತಾರೀಕಿಯ ಮತ್ತೆ ಮಾರನೆಯ ದಿನವೇ ಅಂದರೆ ಮಂಗಳವಾರ ಒಂಬತ್ತನೆಯ ತಾರೀಕೆಯ ಹೊಸ ವರ್ಷ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗ್ತಿದೆ. ಮತ್ತು ಈ ವರ್ಷ ಪೂರ್ತಿ ನಮಗೆ ಯಾವ ರೀತಿಯ ಹಣಕಾಸಿನ ತೊಂದರೆಗಳು ಬರಬಾರ್ದು, ಅನಾರೋಗ್ಯ ಬರಬಾರ್ದು ಮತ್ತು ಕುಟುಂಬದಲ್ಲಿ ಸಾಮರಸ್ಯ, ನೆಮ್ಮದಿ, ಶಾಂತಿ ಇರಬೇಕು ಅಂಥೇಳಿ ಮಂಗಳವಾರದ ದಿನ ಲಕ್ಷ್ಮೀ ಹೃದಯ ರಹಸ್ಯ ಕುಂಕುಮಾರ್ಚನೆ ಸಂಜೆ ಆರು ಗಂಟೆಯಿಂದ. ಸೂರ್ಯಗ್ರಹಣದ ದಿನ ಅಮಾವಾಸ್ಯೆ ಸೋಮವಾರ ಎಂಟನೆಯ ತಾರೀಕು ಸಂಜೆ ಆರು ಮೂವತ್ತರಿಂದ ದೇವಿ ಕವಚ ಕುಂಕುಮಾರ್ಚನೆ ಮತ್ತು ಮಾರನೆಯ ದಿನ ಒಂಬತ್ತನೆಯ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆಯಿಂದ ಲಕ್ಷ್ಮೀ ಹೃದಯ ರಹಸ್ಯ ಕುಂಕುಮಾರ್ಚನೆ. ಇವೆರಡರಲ್ಲೂ ನೀನು ಭಾಗಿಯಾಗಿ ಪೂರ್ಣ ಪ್ರಮಾಣದಂಥ ದೈವ ಕೃಪೆಯನ್ನು ಮತ್ತು ದೈವ ಶಕ್ತಿಯನ್ನು ಪಡ್ಕೊಂಡು ಹೊಸ ವರ್ಷದಲ್ಲಿ, ಯುಗಾದಿಯ ಹೊಸ ವರ್ಷದಲ್ಲಿ, ಕ್ರೋಧಿನಾಮ ಸಂವತ್ಸರದಲ್ಲಿ ಆನಂದವಾಗಿ ನಗನಗ್ತಾ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥದ್ದು ಆ ನನ್ನ ಪೂರ್ಣ ಆಶೀರ್ವಾದಗಳು. Jai Srimatha, Jai Srimatha, Jai Srimatha.
ತಾನಯ್ಯ ಅಪ್ಪಾಜಿ ಜಿಯ ಗುರು ಅಪ್ಪಾಜಿ ಜಿಯ ಭವರೋಗ ವೈದ್ಯ ತಾನಯ್ಯ ಅಪ್ಪಾಜಿ ಜಿಯ ಗುರು ಅಪ್ಪಾಜಿ ಜಿಯ ಜಗನ್ಮಾತೆ ರೂ.